ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರ ಪರವಾಗಿಲ್ಲ ಅನ್ನೋ ಸ್ಥಿತಿಯಲ್ಲಿದೆ. ಆದರೆ ಇಲ್ಲಿ ಇನ್ನೂ ಎರಡು ಮೂರು ಮನವಿಗಳನ್ನು ಮಾಡ್ಕೊಳ್ಳೋದಾದರೆ, ರಾಜ್ಯದಲ್ಲಿ ಜೇನು ಕೃಷಿಯಲ್ಲಿ ತೊಡಗಿಕೊಂಡಿರುವ ಸಂಖ್ಯೆ ಎಷ್ಟು ಹಾಗೂ ಉತ್ಪಾದನೆಯಾಗುತ್ತಿರುವ ಜೇನುತುಪ್ಪದ ಪ್ರಮಾಣ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ. ಅದಕ್ಕೆ ಸಮರ್ಪಕವಾಗಿ ನಲವತ್ತು ಸಾವಿರ ರೈತರು ಎಂಟುನೂರು ಟನ್ನಷ್ಟು ಜೇನುತುಪ್ಪ ಉತ್ಪಾದನೆ ಮಾಡ್ತಾರೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದಿನ ಪ್ರಮುಖ ಪ್ರಶ್ನೆ ಏನಿತ್ತಂದ್ರೆ, ಜೇನು ಕೃಷಿಗೆ ಉತ್ತೇಜನ ನೀಡಲು ಸರ್ಕಾರ ಜೇನು ಕೃಷಿಯಲ್ಲಿ ಹೆಚ್ಚಿನ ಜ್ಞಾನವಿರುವ ಬುಡಕಟ್ಟು ಜನಾಂಗಗಳಿಗೆ ವಿಶೇಷ ಒತ್ತು ನೀಡುತ್ತಿದೆಯೇ ಅನ್ನೋದು ಕೇಳಿದ್ದೇನೆ. ಉತ್ತರ ಕೊಟ್ಟಿದ್ದಾರೆ. ಆದರೆ ಪ್ರಮುಖವಾಗಿ ನಾನು ಮೂರ್ನಾಲ್ಕು ಸಂಗತಿಗಳನ್ನು ಜೋಡಿಸ್ಕೊಳ್ಳಿಕ್ಕೆ ಹೇಳೋದಾದರೆ, ಒಂದು, ಇಲ್ಲಿ ಜಮೀನು ಹೊಂದಿರುವ ರೈತರಿಗೆ ಹತ್ತು ಜೇನು ಪೆಟ್ಟಿಗೆಗಳನ್ನು ಕೊಡ್ತೇವೆ ಮತ್ತು ಜಮೀನು ಇಲ್ಲದವರಿಗೆ ನಾಲ್ಕು ಜೇನು ಪೆಟ್ಟಿಗೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರುವಂಥದ್ದು ವಿಶೇಷವಾಗಿ ಬುಡಕಟ್ಟು ಸಮುದಾಯದ ಉದ್ಯೋಗ ದೃಷ್ಟಿನಲ್ಲಿ, ಯಾವ ಬುಡಕಟ್ಟು ಸಮುದಾಯಕ್ಕೆ ಜಮೀನು ಇಲ್ವೋ ಅಥವಾ ಅರಣ್ಯ ಹಕ್ಕು ಪತ್ರದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆಯೋ ಅವರಿಗೂ ಹತ್ತು ಪೆಟ್ಟಿಗೆ ಕೊಡುವಂಥದ್ದು ಮಾಡಬೇಕು. ಅಥವಾ ಜಮೀನೇ ಇಲ್ದಿದ್ರೆ ಅರಣ್ಯ ಇಲಾಖೆ ಅಥವಾ ಬೇರೆ ಯಾವುದಾದ್ರೂ ಒಂದು ಜಮೀನನ್ನು ಲೀಸಲ್ಲಿ ಕೊಟ್ಬಿಟ್ಟು ಅವರಿಗೆ ಹತ್ತು ಜೇನು ಪೆಟ್ಟಿಗೆ ಇಡುವಂಥ ಸ್ಥಳದ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋಂಥದ್ದು ಕೂಡ ಸಚಿವರಲ್ಲಿ ಕೇಳ್ಕೊಡ್ತೇನೆ. ಹಾಗೆ ಅದಕ್ಕೆ ಬೇಕಾದಂಥ ನೀರಿನ ವ್ಯವಸ್ಥೆ ಇರ್ಬೋದು, ಜೇನು ಸಾಕಾಣಿಕೆ ಅವಶ್ಯ ಇರುವಂಥ ತರಬೇತಿ ತರಬೇತಿ ಬಗ್ಗೆ ಹೇಳಿದ್ದಾರೆ. ಆದರೆ ಕೇವಲ ಎರಡೇ ತರಬೇತಿ ಕೇಂದ್ರಗಳು ಇಡೀ ರಾಜ್ಯದಲ್ಲಿದೆ, ಅದು ಸಾಕಾಗೋದಿಲ್ಲ ಅನ್ನುವಂಥ ವಿಷಯನೂ ಇಲ್ಲಿ ಗಮನಕ್ಕೆ ತರ್ತೇನೆ. ಜೇನು ಕೃಷಿಗೆ ಬೇಕಾದ ಇನ್ನಿತರ ಔಷಧಿ ಇರ್ಬೋದು, ಆಹಾರ ಸಂಸ್ಕರಣೆ ಇತ್ಯಾದಿಗಳ ಬಗ್ಗೆ ಉಲ್ಲೇಖ ಮಾಡಿಲ್ಲ ಉತ್ತರದಲ್ಲಿ, ಉಳಿದೆಲ್ಲವನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗೆ ಉತ್ಪಾದನೆಯಾಗುವಂಥ ಜೇನಿಗೆ ಸಾಮೂಹಿಕವಾದಂಥ ಸಂಸ್ಕರಣಾ ಘಟಕ ಇರಬೇಕು ಅಂತ, ಇಲ್ಲಾಂದ್ರೆ ಅದಕ್ಕೆ ಮಾರ್ಕೆಟ್ ಸಿಗೋದಿಲ್ಲ.
ಪ್ರಶ್ನೆ ಕೇಳಿ,
ಆ ಮಾರ್ಕೆಟಿನ ವ್ಯವಸ್ಥೆ ಕೂಡ ಮಾಡಿಕೊಡ್ಬೇಕು ಅನ್ನೋದನ್ನು ಇಲ್ಲಿ ನಾನು ಸಚಿವರಿಗೆ ಕೇಳ್ತಾ ಇದ್ದೇನೆ.
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ಸಚಿವರು.
ಅಧ್ಯಕ್ಷರೇ, ಶಾಂತಾರಾಮ್ ಅವರು ಬಹಳ ಸೂಕ್ತವಾದಂಥ ಸಲಹೆಯನ್ನೇ ಕೊಟ್ಟಿದ್ದಾರೆ. ಮುಖ್ಯವಾಗಿ ಇಲಾಖೆಯವರು ಏನು ಅದರ ಬಗ್ಗೆ ನಾವು ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ತೀವಿ. ಅದರ ಮುಖ್ಯವಾಗಿ ಅವರೇನು ಹೇಳಿದ್ದಾರೆ, ಬಡ್ಜೆಟ್ನಲ್ಲಿ ಈಗ ನಮಗೆ ಐನೂರ ಚಿಲ್ಲರೆ ಕೋಟಿ ಲಕ್ಷ ಇದೆ. ಆ ನಿಟ್ಟಿನಲ್ಲಿ ಈಗ ಪೆಟ್ಟಿಗೆಗಳಾಗಿರ್ಬೋದು ಮತ್ತು ತರಬೇತಿ ಆಗಿರ್ಬೋದು, ಈ ವಿಚಾರಗಳನ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ರೀತಿಯಿಂದ ತಮ್ಮ ಏನು ಸಲಹೆಗಳಿದಾವೋ ಅದ್ರ ಬಗ್ಗೆ ನಾವು ಸಂಪೂರ್ಣ ಪರಿಶೀಲನೆ ಮಾಡಿ ಆದಷ್ಟು ಇನ್ನು ಹೆಚ್ಚಿನ ರೀತಿಯಿಂದ ಪ್ರೋತ್ಸಾಹವನ್ನು ಕೊಡ್ತೀವಿ.
ಸನ್ಮಾನ್ಯ ಸಭಾಪತಿಗಳೇ, ತಮ್ಮ ಮೂಲಕ ಇನ್ನೊಂದೆರಡು ವಿಷಯ ಗಮನಕ್ಕೆ ತರೋದು ಮಾನ್ಯ ಸಚಿವರಿಗೆ ಅಂದ್ರೆ, ಈಗ ಕೊಡ್ತಿರುವಂಥ ಏನು ಅತ್ಯಂತ ಕಡಿಮೆ ಅನುದಾನ ಇದೆ. ಅಂದರೆ ತೊಂಬತ್ತು ಪರ್ಸೆಂಟೇಜ್ ಅಂತ ಹೇಳಿದ್ದಾರೆ ಅವರು ಬುಡಕಟ್ಟು ಜನಾಂಗಕ್ಕೆ. ಅದು ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಾಕಿದರೆ ತುಂಬ ಇದೆ ಅಂತ ಅನಿಸುತ್ತೆ. ಆದರೆ ಕೇವಲ ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಅಂತ ಏನಿದೆ ಅದು ಐದು ಸಾವಿರಕ್ಕಾದರೂ ಏರಿಸಬೇಕಿಲ್ಲ. ಅಂದರೆ ಈಗ ಜೇನುತುಪ್ಪದ ಜೇನು ಪೆಟ್ಟಿಗೆ ದರಗಳು ಹೆಚ್ಚಾಗಿರೋ ಕಾರಣಕ್ಕಾಗಿ, ಹಾಗೆ ಕಾಡಿನಲ್ಲಿ ಸಿಗುವಂಥ ಜೇನಿನ ಪ್ರಮಾಣ ಇವತ್ತು ಬಹಳ ಕಡಿಮೆ ಆಗಿದೆ, ಕಾಡಿಗೆ ಪ್ರವೇಶ ಕೂಡ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಹೆಚ್ಚು ಬುಡಕಟ್ಟು ಜನಾಂಗಕ್ಕೆ ಈ ಜೇನು ಪೆಟ್ಟಿಗೆಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಕೊಟ್ಟರೆ ಜೊತೆಗೆ ಮಾರುಕಟ್ಟೆ ಮತ್ತು ಸಂಸ್ಕರಣಾ ಘಟಕ ಹೆಚ್ಚು ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಹೇಳ್ದಂಗೆ ಬುಡಕಟ್ಟು ಜನಾಂಗಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಆದಷ್ಟು ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡ್ತೀವಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತಿದ್ದೇನೆ. ಮತ್ತು ಮುಖ್ಯವಾಗಿ ಈ ಜೇನುಗಳ ಬಗ್ಗೆ ಹೇಳ್ಬೇಕನ್ನೋದ್ರೆ ಈ ಪಾಲಿನೇಷನ್ಗೋಸ್ಕರ ಸಾಕಷ್ಟು ಜನ ಹಿಂದಿನಿಂದಲೂ ತೋಟಗಳಲ್ಲಿ ನಮ್ಮ ಪ್ರತಿಯೊಂದು ತೋಟದಲ್ಲಿ ಮಾಡ್ಕೊಂತ ಬರ್ತಾಯಿತ್ತು. ಅದು ಕಡಿಮೆ ಆಕ್ಯಂತ ಹೋಗೈತಿ. ಆದರೆ ಈಗ ಅದು ಹೆಚ್ಚಿನ ರೀತಿಯಿಂದ ನಾವು ಪ್ರೋತ್ಸಾಹ ಮಾಡೋದ್ರಿಂದ ನಾಳೆ ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಇದಕ್ಕೆ ಹೆಚ್ಚು ಪಾಲಿನೇಷನ್ ಆದಾಗ ಹೆಚ್ಚು ನಮಗೆ ರಿಕವರಿನೂ ಬರುತ್ತೆ. ಆ ದೃಷ್ಟಿಕೋನದಲ್ಲಿ ನಮ್ಮ ಸರ್ಕಾರ.